Hi friend, welcome backs to Abhayskitchen. Friend, ಇವತ್ತು ನಾನು ಒಣಮೀನು ಸಾಂಬಾರು ಮಾಡೋದನ್ನ ತೋರಿಸ್ಕೊಡ್ಬೇಕು ಅಂದ್ಕೊಂಡಿದ್ದೀನಿ. ಬನ್ನಿ, ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ನ ತೋರಿಸ್ಕೊಡ್ತಾ ಹೋಗ್ತಾ ಇದ್ದೀನಿ. ಇಲ್ಲಿ ಮೀನು ತೊಗೊಂಡಿದ್ದೀನಿ, ಒಣಮೀನು ತೊಗೊಂಡಿದ್ದೀನಿ. ಈ ಥರ ಕ್ಲೀನ್ ಮಾಡಿ ಇಟ್ಕೋಬೇಕು. ಅಂದರೆ ಬಾಲ ಕಟ್ ಮಾಡಿದ್ದೀನಿ, ಹಾಗೆ ಇಲ್ಲಿ ತಲೆನೂ ಕೂಡ ತೆಗ್ದಿದ್ದೀನಿ ಪೂರ್ತಿ. ಇಲ್ದಿದ್ರೆ ಇಲ್ಲಿ ಕಸ ಥರ ಇರುತ್ತೆ. ಸೊ ಹಾಗಾಗಿ ತಲೆ ಮತ್ತು ಬಾಲ ಎರಡೂ ತೆಗೆದ್ಬಿಟ್ಟು ಇಟ್ಕೊಂಡಿದ್ದೀನಿ. ಸುಮಾರು ಏನಿಲ್ಲ ಅಂದರೂ ಒಂದು ನೂರು ಗ್ರಾಮ್ ಇದೆ. ಹಾಗೆ ಇಲ್ಲಿ ತರಕಾರಿ ತೊಗೊಂಡಿದ್ದೀನಿ, ಬದನೆಕಾಯಿ ಎರಡು, ಹಾಗೆ ಆಲೂಗಡ್ಡೆನೂ ಕೂಡ ಎರಡು ಇಷ್ಟು ದಪ್ಪ ದಪ್ಪಗೆ ಹೆಚ್ಚಿ ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕಾಯಿ, ಒಂದು ಇಂಚು ಶುಂಠಿ, ಒಂದು ಮೀಡಿಯಮ್ ಸೈಜ್ ತೊಗೊಂಡಿದ್ದೀನಿ.
ಹುಣಸೆ
ಯಾಕೆಂದರೆ ಇಲ್ಲಿ ಮೂರು ಹುಳಿ ಟೊಮಾಟೊ ತೊಗೊಂಡಿದ್ದೀನಿ. ಸೊ ಹಾಗಾಗಿ ಹುಣಸೆಹಣ್ಣು ಸ್ವಲ್ಪ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅವರೆಬೇಳೆ ತೊಗೊಂಡಿದ್ದೀನಿ, ಹಾಗೆ ತೊಗರಿ ಬೇಳೆ ತೊಗೊಂಡಿದ್ದೀನಿ. ಫ್ರೆಂಡ್ಸ್, ಅವರೆಬೇಳೆ ಇಷ್ಟ ಆಗದೆ ಇರೋರು ತೊಗರಿ ಬೇಳೆಲೂ ಕೂಡ ಮಾಡ್ಕೋಬೋದು. ಬಟ್ ಎರಡೂ ಮರ್ಜ್ ಮಾಡಿ ಮಾಡಿದ್ರೆ ಸಾಂಬಾರು ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ಧನಿಯಾ ಪೌಡರ್ ತೊಗೊಂಡಿದ್ದೀನಿ, ಖಾರದ ಪುಡಿ ತೊಗೊಂಡಿದ್ದೀನಿ, ಹಾಗೆ ಉಪ್ಪು, ಎಣ್ಣೆ. ಬನ್ನಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಫಸ್ಟ್ ಮಿಕ್ಸಿ ಜಾರಿಗೆ ಇದನ್ನೆಲ್ಲ ಹಾಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಶುಂಠಿ, ಈರುಳ್ಳಿ, ಕಾಯಿ, ಹಾಗೆ ಹುಣಸೆಹಣ್ಣ ಹಾಕೊಳ್ತಾ ಇದ್ದೀನಿ. ಧನಿಯಾ ಪೌಡ್ರ್ ಹಾಕೊಳ್ತಾ ಇದ್ದೀನಿ, ಒಂದು ಕಾಲು ಸ್ಪೂನಷ್ಟು. ಖಾರ ಪುಡಿ ಹಾಕೊಳ್ತಾ ಇದ್ದೀನಿ, ಎರಡು ಸ್ಪೂನಷ್ಟು ಹಾಕೊಳ್ತಾ ಇದ್ದೀನಿ. ಫ್ರೆಂಡ್, ಮೀನು ಸಾಂಬಾರಿಗೆ ಅಥವಾ ಒಣ ಮೀನು ಸಾಂಬಾರಿಗೆ ಸ್ವಲ್ಪ ಹುಳಿ ಅಥವಾ ಖಾರ ಮುಂದೆ ಇದ್ದರೆ ಮಾತ್ರ ಸಾಂಬಾರು ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಹಾಗಾಗಿ ಎರಡು ಸ್ಪೂನ್ನ ನಾನು ಖಾರ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಮಸಾಲೆ ರುಬ್ಕೊಂಡಿದ್ದೀನಿ, ಈ ಥರ ನುಣ್ಣಗೆ ರುಬ್ಕೋಬೇಕು. ಬೇಳೆ ಹಾಕಿದ್ದೀನಿ ಎರಡು ಸತಿ ತೊಳೆದ್ಬಿಟ್ಟು. ಸೊ ಅದಕ್ಕೀಗ ಟೊಮೆಟೊ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್, ಅದೇ ಬೇಳೆ ಜೊತೆಗೆ. ಬದನೆಕಾಯಿ ಹಾಗೆ ಆಲೂಗಡ್ಡೆನೂ ಕೂಡ ಹಾಕೊಳ್ತಾ ಇದ್ದೀನಿ ಬೇಳೆ ಜೊತೆಗೆ. ಅದು ಕೂಡ ನೀಟಾಗಿ ಬೆಂದ್ಕೊಂಡು ಹೋಗಲಿ. ಉಪ್ಪು ಹಾಕ್ಬಿಟ್ಟು ಬೇಯಕ್ಕೆ ಇಟ್ಬಿಡೋಣ. ರುಚಿಗೆ ತಕ್ಕಷ್ಟು ಈಗಲೇ ಉಪ್ಪು ಹಾಕ್ತಾ ಇದ್ದೀನಿ. ಬೇಳೆ ಹಾಗೆ ತರಕಾರಿ ಬೇಯೋದ್ರೊಳಗೆ ನಾವು ಒಣಮೀನ ಹುರ್ಕೋಬೇಕು. ಲೋ ಫ್ಲೇಮಲ್ಲೇ ಹುರ್ಕೊಬೇಕು ಫ್ರೆಂಡ್ಸ್ ಇದನ್ನ, ಇಲ್ದಿದ್ರೆ ಅದು ಒಂಥರ ಸೀದೋದ ಥರ ಆಗ್ಬಿಡುತ್ತೆ. ಸೊ ಲೋ ಫ್ಲೇಮಲ್ಲೇ ಹುರ್ಕೋಬೇಕು ಇದನ್ನ. ಈ ಥರ ಡ್ರೈ ರೋಸ್ಟೇ ಮಾಡ್ಕೊಂಡಿದ್ದೀನಿ. ಇಷ್ಟಾದಮೇಲೆ ಇದನ್ನ ಏನು ಇಲ್ಲ ಅಂದರೆ ಫ್ರೆಂಡ್ಸ್, ಎರಡರಿಂದ ಮೂರು ಸತಿ ನೀಟಾಗಿ ತೊಳ್ಕೊಬೇಕು. ಈ ಥರ ಮೂರು ಸತಿ ತೊಳೆದಿಟ್ಟಿದ್ದೀನಿ ಫ್ರೆಂಡ್ಸ್. ಡ್ರೈ ಹುರ್ಕೊಂಡಾಗ, ಅಂದರೆ ಎಣ್ಣೆ ಇಲ್ಲದೆ ಹುರ್ಕೊಂಡಾಗ ಮೇಲೆ ಚಿಕ್ಕ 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 ಕಪ್ಪುದು ಕಸ ಏನಾದರೂ ಇದ್ದರೆ ಅದು ಹೋಗುತ್ತೆ. ಸೊ ಹಾಗಾಗಿ ಹುರ್ಕೊಂಡ್ಬಿಟ್ಟು ಮೂರು ಸತಿ ತೊಳ್ಕೊಬೇಕು ನೀಟಾಗಿ. ಅದೇ ಬಾಣಲಿಗೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಬಿಸಿಯಾಗಿದ್ದೆ ತೊಳೆದಿಟ್ಕೊಂಡಿರೋ ಒಣಮೀನನ್ನ ಹಾಕೊಳ್ತಾ ಇದ್ದೀನಿ. ಇದು ಕೂಡ ಎಣ್ಣೆನಲ್ಲಿ ನೀಟಾಗಿ ಫ್ರೈ ಆಗಬೇಕು. ಸ್ವಲ್ಪ ಚೂರು ಬ್ರೌನ್ ಕಲರ್ ಬರುತ್ತೆ, ಸ್ವಲ್ಪ ಡಾರ್ಕ್ ಕಲರ್ ಚೇಂಜ್ ಆಗುತ್ತೆ ಫಿಶಿಂದೆ, ಆ ಥರ ಹುರ್ಕೊಳ್ಬೇಕು. ನೋಡಿ, ಈ ಥರ ಫ್ರೈ ಮಾಡ್ಕೋಬೇಕು. ಈ ಥರ ಫ್ರೈ ಮಾಡ್ಕೊಂಡ್ರೆ ಸಾಕು. ಸ್ಟವ್ ಆಫ್ ಮಾಡಿದ್ದೀನಿ. ವಿಷಲ್ ಆಗಿದೆ, ಪೂರ್ತಿ ಹೇರ್ ಹೋಗಿದೆ ಫ್ರೆಂಡ್ಸಿಗೆ ತೆಗಿತಾ ಇದ್ದೀನಿ. ಈ ಥರ ಬೆಂದಿದೆ, ಇಷ್ಟು ಬೆಂದಿದ್ರು ಸಾಕು.
ಈ ಬೆಂದಿರೋ ತರಕಾರಿ ಹಾಗೆ ಬೇಳೆ ಜೊತೆಗೆ ರುಬ್ಬಿರೋ ಮಸಾಲ ಕೂಡ ಹಾಕ್ಕೊಳ್ತಾ ಇದ್ದೀನಿ ಈಗಲೇ ನಾನು. ಹೀಗೆ ಅಳತೆಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೋಬೇಕು ಈಗಲೇ ನಾವು. ಸ್ಟವ್ ಆನ್ ಮಾಡಿ ಕುದಿಯೋಕೆ ಇಟ್ಟಿದ್ದೀನಿ. ಇದು ಚೆನ್ನಾಗಿ ಕುದಿಬೇಕು. ಚೆನ್ನಾಗಿ ಕುದೀತಾ ಇದೆ. ಈ ಟೈಮಲ್ಲಿ ಹುರಿದಿಟ್ಕೊಂಡಿರೋಂಥ ಒಣಮೀನು ಹಾಕ್ಕೋಬೇಕು. ಸಾಂಬಾರು ಕುದಿದೆ ಫ್ರೆಂಡ್ಸ್. ಈಗ ಒಗ್ಗರಣೆ ಹಾಕೋಣ. ಒಂದು ಬಾಣಲಿಗೆ ಎಣ್ಣೆ ಹಾಕೊಳ್ತಾ ಇದ್ದೀನಿ. ಎಣ್ಣೆ ಬಿಸಿಯಾಗಿದ್ದೆ ಈರುಳ್ಳಿ ಹಾಕೊಳ್ತಾ ಇದ್ದೀನಿ. ಒಗ್ಗರಣೆ ಬಾಣಲಿಗೆ ಸ್ವಲ್ಪ ಸಾಂಬಾರು ಹಾಕೊಂಡಿದ್ದೆ, ಅದನ್ನು ಸೇರಿ ಮಿಕ್ಸ್ ಮಾಡಿ ಬಿಸಿ ಬಿಸಿಯಾಗಿ ಒಣಮೀನು ಸಾಂಬಾರನ್ನ ರೆಡಿ ಮಾಡಿದ್ದೀನಿ ಫ್ರೆಂಡ್ಸ್. ಈ ಮಳೆಗಾಲಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ, ಬಿಸಿ ಮುದ್ದೆಗಂತೂ ಸೂಪರ್ ಆಗಿರುತ್ತೆ ಟೇಸ್ಟು. ಮನೇಲಿ ಎಲ್ಲರೂ ಒಂದ್ಸತಿ ಟ್ರೈ ಮಾಡಿ. ಹಾಗೆ ಟ್ರೈ ಮಾಡಿದ್ಮೇಲೆ ಕಮೆಂಟ್ ಹಾಕೋದನ್ನ ದಯವಿಟ್ಟು ಮರಿಬೇಡಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ please like, share, comment and subscribe ಮಾಡ್ಕೊಳ್ಳೋದನ್ನ ದಯವಿಟ್ಟು ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.